ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ಒಂದು ಪೋರ್ಟರಿಂದ ಒಂದು ಆರ್ಡರ್ ಬಿತ್ತು. ಕೇವಲ 2 ಕಿಲೋಮೀಟ್ರೇನೋ ಇತ್ತಷ್ಟೇ. 2 ಕಿಲೋಮೀಟ್ರಿಗೆ 70 ರೂಪಾಯಿ ಕೊಟ್ಟ. 70 ರೂಪಾಯಿದಲ್ಲಿ ಒಂದು ಕಮಿಷನ್ 6 ರೂಪಾಯಿ ಮಾತ್ರ ತಗೊಂಡಾನೆ. ಇಲ್ಲ, 5.60 ಪೈಸೆ ಮಾತ್ರ ತಗೊಂಡಿದ್ದಾನೆ. ನಾನು 54 ರೂಪಾಯಿ ನನಗೆ ಕೊಟ್ಟಿದ್ದಾನೆ. ತೋರಿಸ್ತೀನಿ ನೋಡಿ. ಸೊ ಪೋರ್ಟರು ಒಂಥರ ಬೆಟರ್.
ಆರ್ಡ್ರ್ ಬಂದ್ಬಿಟ್ಟು 185 ರೂಪಾಯಿ. 185 ರೂಪಾಯಿ ಅಂದರೆ ಹತ್ತತ್ರ ಒಂದು 12-13 ಕಿಲೋಮೀಟ್ರ್ ಇರುತ್ತೆ ಅಷ್ಟೇ, ಜಾಸ್ತಿ ಏನಿರಲ್ಲ. ಸೊ ಏನು ಕೊಡ್ತಾರೋ, ಏನು ಬಾಕ್ಸು, ಏನು ದೊಡ್ಡ ದೊಡ್ಡ ಬಾಕ್ಸ್ಗಳು ಇರ್ತವೆ ಅಥವಾ ಇನ್ನೇನಾರು ಬೇರೆ ಇರುತ್ತೆ, ನೋಡೋಣ ಏನು ಕೊಡ್ತಾರೋ ಅಂತ ನೋಡ್ಬಿಟ್ಟು ಹೇಳ್ತೀನಿ.
ಇಷ್ಟಿಷ್ಟು ದೊಡ್ಡ ಅಪಾರ್ಟ್ಮೆಂಟ್ಗಳಿಗೆಲ್ಲ ಇರ್ತಾರಲ್ಲ ಇವ್ರು, ಏನು ಕೆಲಸ ಮಾಡ್ತಾರೆ ಗುರು? ನಾವು ಬರೀ ನೋಡೋದೇ ಆಗೈತೆ. ಬೆಂಗಳೂರಲ್ಲಿ ಕರೆಕ್ಟಾಗಿ ದುಡಿಯೋಕ್ಕೆ ಆಗ್ತಿಲ್ಲ, ಇನ್ನು ಸೈಟ್ ತಗೊಳೋದು ಅಥವಾ ಇಂಥ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಾಗಿರೋದೆಲ್ಲ ನಮ್ಮ ಕನಸು ಕಾಣ್ಬೇಕು ಅನ್ನಿಸ್ಬಿಡುತ್ತೆ ನಾವು ಸರಿ. ಬೋ ಶಿವ. ಆಮೇಲೆ ಇದ್ರದ್ದು ಮೇಂಟೆನೆನ್ಸ್ ಯಾವ ಫಸ್ಟ್ ಆಫ್ ಆಲ್ ಇದ್ರ ಮೇಂಟೆನೆನ್ಸ್ 6-7 ಸಾವಿರ ರೂಪಾಯಿ ಇರುತ್ತೆ. ನಮ್ಮ ತಿಂಗಳು ಬಾಡಿಗೆ ಅದು 6-7 ಸಾವಿರ ರೂಪಾಯಿ. ಇದೇ ನೋಡ್ರಪ್ಪ ಪಾರ್ಸಲ್ಲು ಪೋರ್ಟರಲ್ಲಿ ಊಟ ಇದೇನಾ. ಸೊ ಇದನ್ನು 185 ರೂಪಾಯಿ ಕೊಟ್ಟು ದೂರ ಹೋಗ್ತದೀವಿ. ದುಡ್ಡಿರೋರು ಏನು ಮಾಡೋಕ್ಕೆ ಬರೋಲ್ಲ. 185 ರೂಪಾಯಿ ಇಷ್ಟಕ್ಕೆ ಇದನ್ನು ತಗೊಂಡು ಹೋಗಿ ಕೊಡೋಕ್ಕೆ. ಒಂದು 12-13 ಕಿಲೋಮೀಟ್ರ್ ಇರುತ್ತೆ ಅಷ್ಟೇ. 10 ಕಿಲೋಮೀಟ್ರ್ ಐತೆ ನೋಡು. 10 ಕಿಲೋಮೀಟ್ರ್ 185 ರೂಪಾಯಿ. ಅದ್ರಾಗ 15 ರೂಪಾಯಿ ತೆಗೆದ್ರು 160, 170 ರೂಪಾಯಿ ಅಥವಾ 160 ರೂಪಾಯಿಗಂತೂ ಮೋಸ ಇಲ್ಲ, ಬೆಟರ್ ಒಂಥರ. ಇದೊಂದು ಬ್ಯಾಗಾಗಿ ಹಿಡ್ಕೊಂಡು ಇವಾಗ ಹೋಗದೆ. 10 ಕಿಲೋಮೀಟ್ರಿಗೆ 170 ರುಪೀಸ್ ಸಿಕ್ತು. ಲಾಸ್ ಏನಿಲ್ಲ ನೋಡ್ರಿ. 10 ಕಿಲೋಮೀಟ್ರ್ ಇದ್ದಿದ್ದು. ಆ ಊಟ ಒಂದು ಪಾರ್ಸಲ್ ಕೊಟ್ಟೆ, 170 ರೂಪಾಯಿ, 185 ರೂಪಾಯಿ ಬಿಲ್ ಆಗಿತ್ತು. ಸೊ ಅದ್ರಾಗ 15 ರೂಪಾಯಿ ಕಾಯು ಅವ್ರು ಕಟ್ ಮಾಡ್ಕೊಂಡಾರೆ 8% ಅಂತ ಹೇಳ್ಬಿಟ್ಟು 170 ರೂಪಾಯಿ ಕೊಟ್ಟಿದ್ದಾರೆ. ಲಾಸ್ ಏನಿಲ್ಲ ಗುರು. ನನ್ನ ಗ್ರಾಚಾರ ನೋಡು ಗುರು ಹೆಂಗೈತೆ. 213 ರೂಪಾಯ್ದು ಒಂದು ಸರಿ ಬಿತ್ತು. ಆ ಆರ್ಡ್ರು ಕೂಡ 4 ಕಿಲೋಮೀಟ್ರ್ ಪಿಕಪ್ ಇತ್ತು, 4.5 ಕಿಲೋಮೀಟ್ರ್. ಅದಕ್ಕೆ ಅಂತ ಹೊರಟೆ ಪರವಾಗಿಲ್ಲ ಅಂತ. ಹೆಂಗಿದ್ರೆ 215, 200 ಚಿಲ್ಲರೆ ಇತ್ತಲ್ಲ ಅಂತ ಅದು ಕೂಡ ಕ್ಯಾನ್ಸಲ್ ಆಯಿತು. ಆಮೇಲೆ ಅದರ ಅರ್ಧ ಬಂತು 130 ರೂಪಾಯಿದ್ದು. ಅದು ಕೂಡ ಕಸ್ಟಮರ್ ಫೋನ್ ಮಾಡಿಬಿಟ್ಟು ಬೈಕಾ ಅಥವಾ ಸ್ಕೂಟಿನ ಅಂತ. ನಾನು ಬೈಕು ಅಂದೆ. ಇಲ್ಲ, ಅದು ಕೇಕ್ ಇರೋದು, ಕೇಕ್ ನಮಗೆ ತಗೊಂಡೋಗಿ ಕೊಡೋಕ್ಕಾಗಲ್ಲ, ಅದನ್ನ ಬೇಡ ನಮಗೆ ಅಂತ. ಆಮೇಲೆ ಈಗ 67 ರೂಪಾಯಿ ಆರ್ಡ್ರ್ ತಗೊಂಡು ಬಂದಿದ್ದೀನಿ. ಅದ್ರ ಅರ್ಧ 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 ಬಂದು 67 ರೂಪಾಯಿ ಬಂದು ನಿಂತ್ಕೊಂಡೆ ಗಾಚಾರ. ಇಲ್ಲಿ ನೋಡ್ರಿ, ಇಲ್ಲಿ ಆಗಿರೋದು 250 ರೂಪಾಯಿ ಬಿಲ್ಲು. ಅದ್ರಾಗೆ 229 ರೂಪಾಯಿ ನನಗೆ ಕೊಟ್ಟಿದ್ದಾರೆ. ಸೊ 229 ರೂಪಾಯಿದಲ್ಲಿ ಸರ್ ನನಗೆ ಹಾಕಿದ್ದು, ಪಂಕಜ್ ಸರ್ ಅಂತ ಅವ್ರ ಹೆಸರು. ಸೊ ಅವ್ರು ನನಗೆ ಹಾಕಿದ್ದು 400 ರೂಪಾಯಿ. ಯಾಕೆಂದರೆ ಅಲ್ಲಿ 20 ನಿಮಿಷ ವೆಯ್ಟ್ ಮಾಡಿ ಅಂತಂದರು, ಅದಕ್ಕೋಸ್ಕರ ವೆಯ್ಟ್ ಮಾಡಿದ್ದೆ. ಸೊ ವೆಯ್ಟ್ ಮಾಡಿ ಇಸ್ಕೊಂಬಂದಿದ್ದಕ್ಕೆ ನನಗೆ ಎಕ್ಸ್ಟ್ರಾ 250 ರೂಪಾಯಿ ಎಕ್ಸ್ಟ್ರಾ ಹಾಕಿದ್ದಾರೆ. ಸೊ ಸಖತ್ ಸಖತ್, ಅಲ್ಲ ಸಾರಿ, 150 ರೂಪಾಯಿ ಎಕ್ಸ್ಟ್ರಾ ಹಾಕಿದ್ದಾರೆ. ನಾನು 50 ರೂಪಾಯಿನ ಎಕ್ಸ್ಟ್ರಾ ಕೊಡ್ತಾರೆ ಅಂದ್ಕೊಂಡೆ, ಅದ್ರ ತೀರಾ 150 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಅಂತ ನಿಜವಾಗ್ಲೂ ಅಂದ್ಕೊಂಡ್ರಲ್ಲ. ನನಗಂತೂ ಸಖತ್ ಸಖತ್ ಖುಷಿ ಆಯ್ತು ಗುರು. ಇಂಥವ್ರು ದಿನಕ್ಕೆ ಒಂದು ಇಬ್ಬರು ಸಿಕ್ಬಿಟ್ರೆ ಸಾಕು, ಉದ್ಧಾರ ಆಗ್ಬಿಡ್ತೀವಿ. ಅಂತೂ ಇಂತೂ 1000 ರೂಪಾಯಿ ಮಾಡಿದ್ದೀನಿ ಗುರು. 1000 ರೂಪಾಯಿಗೆ 34 ರೂಪಾಯಿ ಕಮ್ಮಿ ಐತೆ. ಸೊ ಇನ್ನೊಂದು ಯಾವುದೋ ಆರ್ಡ್ರ್ ಬಿದ್ದೇ ಬಿಡ್ತು. ಹೋಗೋಣ ಬೇಡ ಹೋಗೋಣ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಅಂತ ಇಂತ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟೆ. ಹೋಗಕ್ಕೆ ಇಷ್ಟ ಇರಲಿಲ್ಲ, ಆದರೂ ಅಕ್ಸೆಪ್ಟ್ ಮಾಡ್ಕೊಂಡೆ. ಮನೆಗೆ ಹೋಗೋಣ ಅಂದ್ಕೊಂಡೆ. ಹಾಂ, ಏನು ಮಾಡೋಕೆ ಬರೋಂಗಿಲ್ಲ, ಹೋಗ್ಲೇಬೇಕು. ಅದು ಹೆಂಗ ಸದ್ಯ ಗುರು ನಮ್ಮ ಏರಿಯಾ ಕಡೆನೇ ಬಿದ್ದುಬಿಡ್ತು, ಎಲೆಕ್ಟ್ರಾನಿಕ್ ಸಿಟಿ ಒಳಗೆ ಬಿದ್ದುಬಿಡ್ತು. ಇವತ್ತು ಟೋಟಲ್ ಬರೀ ಪೋಟ್ರದಲ್ಲಿ ಮಾತ್ರ ಹೇಳ್ತಿದ್ದೀನಿ. ಪೋಟ್ರದಲ್ಲಿ ಇವತ್ತು 1060 ರೂಪಾಯಿನ ಆಗಿದೆ. ಅವರೊಂದು ಒಟ್ಟು 1200 ರೂಪಾಯಿ ಆಗಿದೆ ಅಂದ್ಕೊಂಬಿಡಿ. ಸೊ ನನಗಂತೂ ತುಂಬ ಖುಷಿ ಆಯ್ತು. ಹೆಂಗೆ ನಮ್ಮ ಏರಿಯಾದಾಗಿತ್ತು, ಪೆಟ್ರೋಲ್ ಖರ್ಚು ಉಳ್ಕಂತಂದು ಹಾಗೆ ಸೀದಾ ಮನೆಗೆ ಹೋಗ್ಬೋದು. ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಸೊ ಬೆಟರ್ 1000 ರೂಪಾಯಿ ಇದರಲ್ಲೇ ಮಾಡಿದ್ದೀನಿ, 1100 ರೂಪಾಯಿ.